ಸಂಕಷ್ಟದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳು, ಕುರುಡಾದ ರಾಜ್ಯ ಕಂದಾಯ ಇಲಾಖೆ. ಹೌದು ವೀಕ್ಷಕರೇ, ರಾಜ್ಯದ ಕಂದಾಯ ಇಲಾಖೆಯಲ್ಲಿ ಸೃಷ್ಟಿಯಾಗಿರುವ ಸಂಚಲನೆ ಮುಂಡರಗಿಯಲ್ಲೂ ಕೂಡ ಬಿಸಿ ತಟ್ಟಿದೆ. ಕಪ್ಪು ಪಟ್ಟಿ ಕಟ್ಟಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಿದ ಗ್ರಾಮ ಲೆಕ್ಕಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ ತಾಲೂಕು ದಂಡಾಧಿಕಾರಿಗಳಾದ ಯರಿಸ್ವಾಮಿಯವರಿಗೆ ತಮ್ಮ ಬೇಡಿಕೆ ಕುರಿತು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಾಡಳಿತಾಧಿಕಾರಿಗಳಿಗೆ ರಾಜ್ಯ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ನಾಗರಾಜ್ ಹಳ್ಳಿಕೇರಿ ಹಾಗೂ ವಿವಿಧ ಸಂಘಟನೆಗಳ ಮುಖಂಡರುಗಳಾದ ಮಂಜುನಾಥ್ ಮುಧೋಳ್, ಶಿವಾನಂದ್ ಇಟಗಿ, ಅಶ್ವಿನಿ ಗೌಡ ಬಿಡನಾಳ್, ಬಸವರಾಜ್ ನವಲಗುಂದ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಬೆಂಬಲ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಆಡಳಿತಾಧಿಕಾರಿ ಲಕ್ಯಾನಾಯಕ, ಒಂದು ದೇಶ ಅಭಿವೃದ್ಧಿಯಾಗಬೇಕಾದರೆ ಗ್ರಾಮ ಅಭಿವೃದ್ಧಿಯಾಗಬೇಕು. ಗ್ರಾಮದಲ್ಲಿ ತಳಮಟ್ಟದಲ್ಲಿ ಕೆಲಸ ಮಾಡುವ ಗ್ರಾಮ ಆಡಳಿತಾಧಿಕಾರಿಗಳಾದ ನಮಗೆ ಸರಿಯಾದ ಸೇವೆ ಸೌಲಭ್ಯಗಳೂ ಇಲ್ಲ. ಒತ್ತಡದಲ್ಲಿ ಕೆಲಸ ನಿರ್ವಹಿಸಬೇಕಾಗಿದೆ. ಮೂಲಭೂತ ಸೌಕರ್ಯಗಳಾದ ಕುರ್ಚಿ, ಟೇಬಲ್, ಲ್ಯಾಪ್ಟಾಪ್, ಕೊಠಡಿಗಳಿಲ್ಲ ಮತ್ತು ತಾಲೂಕಿಗೆ ಸಂಬಂಧಪಟ್ಟಂತಹ ಒಟ್ಟು ಇಪ್ಪತ್ತೈದು ಹುದ್ದೆಗಳಲ್ಲಿ ಕೇವಲ ಹದಿಮೂರು ಜನರು ಎಲ್ಲಾ ಹುದ್ದೆಗಳ ಕಾರ್ಯವನ್ನ ನಿರ್ವಹಿಸುತ್ತಿದ್ದೇವೆ.
ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಗ್ರಾಮ ಆಡಳಿತದ ಎಲ್ಲ ಅಧಿಕಾರಿಗಳ ಬೇಡಿಕೆಯನ್ನು ಈಡೇರಿಸಬೇಕೆಂದು ಆಗ್ರಹಿಸಿರ್ತಕ್ಕಂಥ ಈ ಒಂದು ಹೋರಾಟಕ್ಕೆ ಕನ್ನಡ ಪರ ಸಂಘಟನೆ ಕೂಡ ಸಂಪೂರ್ಣವಾದಂಥ ಬೆಂಬಲವನ್ನು ಈ ಮೂಲಕ ಘೋಷಿಸ್ತಾ ಇದ್ದಾರೆ.
ಹೀಗಾಗಿ ಹೆಚ್ಚಿನ ಒತ್ತಡ ಬೀಳುತ್ತಿದ್ದು, ಸರ್ಕಾರ ನಮ್ಮ ಈ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸಬೇಕು.
ಮೊದಲಂತೆ ಯಾವುದೇ ಒಬ್ಬ ಅಧಿಕಾರಿ ತಾನು ಸ್ವಯಂ ಪ್ರೇರಿತವಾಗಿ ಯಾವುದೇ ನಿರ್ಧಾರದಿಂದ ಕೆಲಸ ಮಾಡಬೇಕಾದ್ರೆ ಆತಗೆ ಆತಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಿದ್ದಾಗ ಮತ್ತು ಜನರು ಈಗ ಅತಿಯಾದ ಅಂಗೈಯಲ್ಲಿ ಅರಮನೆ ಅಂತ ಮಾಡತ್ತೀವಿ ನಾವು.
ಅಂದಾಗ ಗ್ರಾಮಗಳ ಅಭಿವೃದ್ಧಿಗೆ ಗ್ರಾಮ ಆಡಳಿತ ಅಧಿಕಾರಿಗಳ ಕಾರ್ಯನಿರ್ವಹಿಸಲು ನೆರವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮುಂಡರಗಿ ತಾಲೂಕಿನ ಅಧ್ಯಕ್ಷರಾದ ಬಸವರಾಜ್ ಕವಲೂರು, ಲಕ್ಷ್ಮಣ್ ಗುಡಿಸಲಮನಿ, ಮಂಜುನಾಥ್ ವಾಲ್ಮೀಕಿ ಗ್ರಾಮ ಆಡಳಿತಾಧಿಕಾರಿಗಳು ಮುಷ್ಕರದಲ್ಲಿ ಭಾಗಿಯಾಗಿದ್ದರು.
ಮೊಬೈಲ್ನಲ್ಲಿ ಹಲವಾರು ಯೋಜನೆಗಳು, ಹಲವಾರು ಆ್ಯಪ್ಗಳು ಬರೋದ್ರಿಂದ ಆ ಆ್ಯಪ್ಗಳ ಮೂಲಕ ಜನರಿಗೆ ಅರಿವು ಮೂಡಿಸ್ಬೇಕಾದ್ರೆ ಕಡ್ಡಾಯವಾಗಿ ಆ ಅಧಿಕಾರಿಗಳಿಗೆ ಅದು ಸವಲತ್ತು ಏನು ಬೇಕೇ ಬೇಕಾಗತ್ತೆ ಅಂತಂದೇಳಿ ಆ ಕಟ್ಟಡ ಸೌಲಭ್ಯ ಆಗಿರ್ಬೋದು ಅಥವಾ ಇನ್ನಿತರ ಏನು ಮೂಲಭೂತ ಸೌಲಭ್ಯಗಳನ್ನು ಈಡೇರಿಸ್ಬೇಕಂತ ಏನು ಅವರು ಹೋರಾಟ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಾವೆಲ್ಲ ಮುಂಡರಗಿ ತಾಲೂಕಿನ ನಮ್ಮ ಗ್ರಾಮ ಆಡಳಿತದ ಎಲ್ಲ ಕಂದಾಯ ಇಲಾಖೆದವ್ರು ನಾವೆಲ್ಲ ನೋಡ್ತಾ ಇದ್ದೀವಿ. ಅವರು ವರ್ಕ್ ಎಷ್ಟು ಪ್ರಾಮಾಣಿಕವಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ಜನರಿಗೆ ಹತ್ತಿರವಾಗಿ ಅವರು ವರ್ಕನ್ನು ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ನಾವು ಯಾರ್ದೋ ಇಂಥದ್ದು ಕೆಲಸ ಐತಿ, ಇಂಥದ್ದು ಜಲ್ದಿ ಮಾಡಿಕೊಡ್ರಿ ಅಂದೊತ್ನಾಗ, ಸರ್ ಈ ರೀತಿ ನಮ್ಮ ಸಮಸ್ಯೆ ಅದಾವು, ಈ ರೀತಿ ನಮ್ಮ ಮೂಲಭೂತ ಸೌಕರ್ಯ ಇಲ್ಲ, ಇದಕ್ಕೆ ನಾವು ಏನು ಮಾಡೋಣ, ನಮ್ಮ ನಾವು ಸರ್ಕಾರ ಕೂಡ ಹಲವಾರು ಬಾರಿ ನಾವು ಮನವಿ ಮಾಡಿಕೊಂಡ್ರು ಕೂಡ ಯಾವುದೇ ರೀತಿಯಾದ ಪ್ರಯೋಜನ ಇಲ್ಲ ಅಂದ ಅಂದಾಗ ಇವರೇನು ಮಾಡ್ತಾ ಇವರೇನು ಕರ್ನಾಟಕ ರಾಜ್ಯ ಒಂದು ಘಟಕದಿಂದ ಏನು ತ ಏನು ಹೋರಾಟವನ್ನು ಆರಂಭಿಸಿದ್ದಾರೆ. ನಿಜಕ್ಕೂ ಈ ಹೋರಾಟ ಭಾಳ ಅರ್ಥಪೂರ್ಣವಾಗೈತಿ. ಮೂಲಭೂತ ಸೌಲಭ್ಯ ಸೌಲಭ್ಯ ಸಿಕ್ಕರೆ ಏನಾದರೂ ಒಂದು ಗ್ರಾಮದ ಆಡಳಿತ ಮತ್ತು ಗ್ರಾಮದ ಅಭಿವೃದ್ಧಿಯನ್ನು ಸಾಧಿಸೋಕೆ ಸಾಧ್ಯ ಆಗುತ್ತೆ. ಅವ್ರ ಅವ್ರ ಜೊತೆ ಎಲ್ಲ ಕನ್ನಡ ಪರ ಸಂಘಟನೆ ಕೂಡ ಜೊತೆಯಾಗಿ ನಿಲ್ತೀವಿ. ಮೇನ್ ಅಧಿಕಾರಿಗಳಿಗೆ ಏನು ಸವಲತ್ತು ಸಿಗಬೇಕು, ಅಲ್ಲಿರ್ತಕ್ಕಂಥ ಸೌಕರ್ಯ ಸಿಕ್ಕರೆ ಮುಂದೆ ಹೋಗ್ತಕ್ಕಂಥ ಎಲ್ಲ ಯೋಜನೆಗಳು, ಎಲ್ಲ ಅರ್ಜಿಗಳು, ಎಲ್ಲ ಅದಕ್ಕೆ ಏನು ಪರಿಹಾರಗಳನ್ನು ನಾವು ಜನರಿಗೆ ಕೊಡೋಕೆ ಭಾಳ ಅನುಕೂಲ ಆಗುತ್ತೆ. ಅದಕ್ಕೆ ಆ ವ್ಯವಸ್ಥೆಯನ್ನು ಸರ್ಕಾರ ಶೀಘ್ರವಾಗಿ ಮನಗಂಡು ಅವರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ. ನಮಸ್ಕಾರಗಳು.
ಸಂಘದ ವತಿಯಿಂದ ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ನಾವೆಲ್ಲರೂ ಇವತ್ತಿನ ದಿವಸ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಈ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಕ್ಕೆ ಮೂಲಭೂತವಾದ ನಮ್ಮ ಬೇಡಿಕೆ ಏನೆಂದರೆ, ನಮಗೆ ದಿನನಿತ್ಯ ನಮಗೆ ಹೇಳಬೇಕಂದ್ರೆ ಒಂದು ಇಪ್ಪತ್ತು ಆ್ಯಪ್ಗಳಲ್ಲಿ, ಮೊಬೈಲ್ ಆ್ಯಪ್ಗಳಲ್ಲಿ ನಮ್ಮನ್ನು ಕೆಲಸ ಕಾರ್ಯಗಳನ್ನು ನಿರ್ವಹಿಸ್ಕೊಳ್ತಾ ಇರ್ತಾರೆ. ಆ ಇಪ್ಪತ್ತು ಆ್ಯಪ್ಗಳನ್ನು ನಾವು ನಮ್ಮ ಮೊಬೈಲಲ್ಲೇ ಮಾಡಬೇಕು. ಆ ನಮ್ಮ ಸರ್ಕಾರದಿಂದ ನಮಗೆ ಮೊಬೈಲನ್ನು ಒದಗಿಸಿರೋದಿಲ್ಲ ಒಂದು. ಇನ್ನೊಂದು ಹೇಳಬೇಕಂದ್ರೆ ಆ ಮೊಬೈಲಿಗೆ ನಮಗೆ ಡಾಟಾದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಅದಕ್ಕೆ ಸಿಮ್ ವ್ಯವಸ್ಥೆ ಆಗಿರ್ಬೋದು, ಅದನ್ನು ನೀಡಿರೋದಿಲ್ಲ ಒಂದು. ಪ್ಲಸ್ಸು ಗ್ರಾಮಾಡಳಿತವ್ರಿಗೆ ಕುತ್ಕೊಳ್ಳೋಕೆ ಒಂದು ಸುಸಜ್ಜಿತ ಒಂದೊಂದು ಕಚೇರಿನೇ ಇಲ್ಲ, ಕಚೇರಿ ಇಲ್ಲ, ಮತ್ತು ನಮಗೆ ಟೇಬಲ್ ವ್ಯವಸ್ಥೆ ಇಲ್ಲ, ಕುರ್ಚಿ ವ್ಯವಸ್ಥೆ ಇಲ್ಲ. ಅದ್ರ ಜೊತೆಗೆ ನಮಗೆ ನಮ್ದು ನಾವು ಪ್ರತಿ ವರ್ಷ ಬೆಳೆ ಪರಿಹಾರ, ಬೆಳೆ ಹಾನಿ ಎಲ್ಲವನ್ನು ನಾವು ಕಂಪ್ಯೂಟ್ರಲ್ಲೇ ಮಾಡಬೇಕಾಗಿರೋದ್ರಿಂದ ನಮ್ಮದೇ ಆದಂಥ ಒಂದು ಕಂಪ್ಯೂಟ್ರ್ ಇಲ್ಲ. ಆ ಕಂಪ್ಯೂಟ್ರ್ ಇಲ್ಲ ಅಂದರೆ ನಮಗೆ ಇದು ಇಲ್ಲ, ಏನು ಲ್ಯಾಪ್ಟಾಪ್ ಕೂಡ ನಮಗೆ ಒದಗಿಸಿರೋದಿಲ್ಲ. ಅದು ಒಂದಿದೆ. ಪ್ರಿಂಟರ್ ಪ್ರಿಂಟರ್ ವ್ಯವಸ್ಥೆ ಇಲ್ಲ. ಆದರೂ ಕೂಡ ನಾವು ಸರ್ಕಾರದ ಮಟ್ಟದಲ್ಲಿ ಪ್ರತಿ ವರ್ಷ ರ್ಯಾಂಕಲ್ಲಿ ಅತಿ ಹೆಚ್ಚು ಕೆಲಸವನ್ನು ಮಾಡಿ ಸರ್ಕಾರಕ್ಕೆ ನಾವು ಹೊರೆಯನ್ನು ಸ್ವಲ್ಪ ಕಡಿಮೆ ಮಾಡ್ತಾ ಇದ್ದೀವಿ. ಅದನ್ನು ನಮ್ಗೆ ಒದಗಿಸ್ಕೊಡ್ಬೇಕಂತ ಸರ್ಕಾರ ನಾವು ವಿನಂತಿ ಮಾಡ್ಕೊತೀವಿ. ಅದರ ಜೊತೆಗೆ ನಮ್ಮಲ್ಲಿ ಎಷ್ಟೋ ಗ್ರಾಮ ಆಡಳಿತ ಅಧಿಕಾರಿಗಳು ಬೇರೆ ಜಿಲ್ಲೆಗಳಿಂದ ಇಲ್ಲಿ ಈ ಜಿಲ್ಲೆಗಳಿಗೆ ಕೆಲಸ ಮಾಡೋಕ್ಕೆ ಬಂದಿದ್ದಾರೆ. ಅವರಿಗೆ ನಮಗೆ ರೂಲ್ ಸಿಕ್ಸನ್ನು ತೆಗೆದುಹಾಕಿದ್ದಾರೆ. ಅದು ನಮಗೆ ಅಂತರ್ ಜಿಲ್ಲಾ ವರ್ಗಾವಣೆ ಹೋಗೋಕೆ ಅದೊಂದು ಪರ್ಮಿಷನ್ ಮಾಡಬೇಕಂತ ಗೌರ್ಮೆಂಟಲ್ಲಿ ವಿನಂತಿ ಮಾಡ್ಕೊತೀವಿ. ಅದರ ಜೊತೆಗೆ ಎಷ್ಟೋ ಜನ ಪತಿ ಅವರ ಗಂಡಂದಿರು ನೌಕರಿಯಲ್ಲಿದ್ದಾರೆ, ಅವರು ನೌಕರಿಯಲ್ಲಿದ್ದಾರೆ. ಪತಿ ಪ್ರಕರಣ, ಪತಿ ಪತ್ನಿ ಪತ್ನಿ ಪ್ರಕರಣ ಕೂಡ ಅದನ್ನು ಕೂಡ ಮನ್ನಣೆಗೆ ತಗೊಂಡಿರುವುದಿಲ್ಲ. ಅದನ್ನು ಕೂಡ ನಮಗೆ ಮಾಡಿಕೊಡ್ಬೇಕಂತ ಕೇಳ್ಕೊತೀವಿ. ರಾಜ್ಯ ಮಟ್ಟ ರಾಜ್ಯಾದ್ಯಂತನೂ ನಡೀತಾ ಇದೆ. ರಾಜ್ಯಾದ್ಯಂತ ನಡೀತಾ ಇರೋದ್ರಿಂದ ನಮ್ಮ ರಾಜ್ಯ ಸಂಘದ ನಿರ್ದೇಶನದ ಪ್ರಕಾರ ಅವ್ರು ಯಾವ ರೀತಿ ನಿರ್ದೇಶನ ನೀಡುತ್ತಾರೆ ಆ ನಿರ್ದೇಶನದ ಪ್ರಕಾರ ನಾವು ಈ ಹೋರಾಟವನ್ನು ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ರಾಜ್ಯ ಸಂಘದ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರು ಅಂತ ಇದ್ದಾರೆ.
ನಿಮ್ಮ ಹೆಸರು?
ಎಲ್ಲರ ಒಂದು ಮಾಹಿತಿಯ ಮೇರೆಗೆ ಅವರ ಇದು ಒಗ್ಗಟ್ಟಾಗಿ ಎಲ್ಲರೂ ಮಾಡ್ತೀವಿ. ನಮ್ಮ ಹೆಸರು ಲಕ್ಕನಾಯಕ್ ಅಂತ, ಗ್ರಾಮಾಡಳಿತ ಸಂಘದ ಖಜಾಂಚಿ.
ಯಾಕಪ್ಪ ಅಂತಂದರೆ ಅವ್ರಿಗೆ ಸರಿಯಾದ ಸೌಲಭ್ಯಗಳ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ. ಈಗ ಅತಿ ಹೆಚ್ಚು ಕೆಲಸ ಮಾಡ್ತಕ್ಕಂಥದ್ದು ಅಂತಂದರೆ ಅದು ಭೂ ಕಂದಾಯ ಇಲಾಖೆಯವರೇ ಜಾಸ್ತಿ. ಪ್ರತಿಯೊಂದು ಹುಟ್ಟಿ ಜನನ ಪ್ರಮಾಣದಿಂದ ಹಿಡಿದು ಮರಣ ಪ್ರಮಾಣ ತನಕ ಪ್ರತಿಯೊಂದು ವ್ಯವಸ್ಥೆ ಏನಿದಾವಲ್ಲ ಎಲ್ಲ ಉತ್ತಾರಗಳಿರ್ಬೋದು, ಪ್ರತಿಯೊಂದು ಕೂಡ ಅವರೇ ಮಾಡೋದ್ರಿಂದ.